Koo Koo T V.
ಎಲ್ಲೆಲ್ಲಿ ನೋಡಿದ್ರೂ ಕಬ್ಬಿನ ಗದ್ದೆ ಹರಡಿತ್ತು. ರೈತ ತನ್ನ ಕೆಲಸದಲ್ಲಿ ಬ್ಯುಸಿ ಇದ್ದ. ಸುತ್ತಮುತ್ತ ಕಬ್ಬಿನ ಸುವಾಸನೆ ಹರಡಿತ್ತು.
ನೋಡಪ್ಪ, ನಂದಪುರ ಯಾವುದಕ್ಕೆ ಹೆಸರುವಾಸಿಯಾಗಿದೆ ಅಂದ್ರೆ ನಮ್ಮ ಊರಿನ ಕಬ್ಬಿನ ಹಾಲಿನ ರುಚಿ ಸೀದಾ ಹೃದಯಕ್ಕೆ ನಾಟುತ್ತೆ. <laughs> ಹೌದು ಮುಖ್ಯಸ್ಥರೇ, ಪ್ರತಿ ವರ್ಷ ಬೆಲ್ಲ ತಯಾರಾದಾಗ ಅಕ್ಕಪಕ್ಕದ ಊರಿನವರೆಲ್ಲ ಖರೀದಿ ಮಾಡಕ್ ಬರ್ತಾರೆ.
ಈ ಸಲ ನಮ್ಮ ಫಸಲು ಎಂದಿಗಿಂತ ಜಾಸ್ತಿಯಾಗಿ ಬಂದಿದೆ. ತಿನ್ನಲು ತುಂಬಾ ಸಿಹಿಯಾಗಿದೆ. ಒಂದು ವಾರದಲ್ಲಿ ಕಬ್ಬಿನ ಗದ್ದೆ ಒಣಗಿತ್ತು. ಕಬ್ಬುಗಳು ಮುರಿದು ಬೀಳುತ್ತಿತ್ತು. ಇದೇನಿದು, ಕಬ್ಬು ಒಣಗ್ತಾ ಇದೆ. ಈ ಥರ ಎಂದೂ ಆಗಿರ್ಲಿಲ್ಲ.
ಹಾ ರಾಮು, ನಿನ್ನ ಹೊಲದಲ್ಲೂ ಕೂಡ ಹೀಗೆ ಆಗ್ತಾ ಇದೆಯಾ? ಹೌದು ಮುಖ್ಯಸ್ಥರೇ, ಸುಮಾರು ಎರಡು ದಿನದಿಂದ ಕಬ್ಬಿನ ರುಚಿ ಕೂಡ ಕಡಿಮೆ ಆಗ್ತಾ ಬರ್ತಾ ಇದೆ.
ಅದು ಹೇಗಾಗೋದಕ್ಕೆ ಸಾಧ್ಯ? ಯಾರಾದ್ರೂ ನಮ್ಮ ಫಸಲನ್ನ ಹಾಳು ಮಾಡಿದ್ರಾ? ಎಲ್ಲರೂ ಚಿಂತೆಯಲ್ಲಿ ಮುಳುಗಿ ಹೋಗ್ತಾರೆ. ಸ್ವಲ್ಪ ದಿನ ಹಾಗೆ ಕಳೆದು ಹೋಗುತ್ತೆ. ದಿನ ಕಳೆದಂತೆ ಪರಿಸ್ಥಿತಿ ಇನ್ನೂ ಕಠಿಣವಾಗುತ್ತೆ. ರಾತ್ರಿ ಸಮಯ ಗದ್ದೆಯಲ್ಲಿ ವಿಚಿತ್ರವಾದ ಬೆಳಕುಗಳು ಮೂಡ್ತಿದ್ವು. ಹಳ್ಳಿಯ ಎಲ್ಲ ಫಸಲು ಒಣಗ್ತಿತ್ತು. ಜನಗಳು ಪಂಚಾಯಿತಿ ಕಟ್ಟೆಯಲ್ಲಿ ಸೇರ್ತಾರೆ. ಎಲ್ಲರೂ ಚಿಂತಿತರಾಗಿದ್ರು. ಜಮೀನ್ದಾರ ವೀರೇಂದ್ರ ಪ್ರತಾಪ್, ಮುಖ್ಯಸ್ಥ ಬಲರಾಜ್ ಸಿಂಗ್, ಮುದುಕ ರಘುನಾಥ್ ಕಾಕ, ಸುಮಿತ್ರಾ ಮತ್ತೆ ಚಂಪಾ ಕೂಡ ಅಲ್ಲಿದ್ರು.
ಈಗ ಅತಿಯಾಯ್ತು. ನಮ್ಮ ಫಸಲು ಒಣಗ್ತಾ ಇದೆ. ಗದ್ದೆಯಲ್ಲಿ ವಿಚಿತ್ರವಾದ ಬೆಳಕು ಬರ್ತಾ ಇದೆ. ಮತ್ತಲ್ಲಿ ಯಾರೇ ರಾತ್ರಿ ಹೋದ್ರೂ ಕೂಡ ಭಯದಿಂದ ನಡಕ್ತಾ ಹೊರಗಡೆ ಬರ್ತಾರೆ. ಅಷ್ಟಕ್ಕೂ ಇಲ್ಲಿ ಏನ್ ನಡೀತಾ ಇದೆ? ಇದಕ್ಕೆ ಯಾರೋ ಕೆಟ್ಟ ದೃಷ್ಟಿ ಹಾಕಿರ್ಬೇಕು, ಇಲ್ಲ ಅಂದ್ರೆ ಯಾವುದೋ ಹಳೆ ಶಾಪ ಇರ್ಬೇಕು. ನನ್ನ ಜೀವನದಲ್ಲಿ ಕೂಡ ಈ ರೀತಿ ಮೊದಲನೇ ಸಲ ಆಗ್ತಾ ಇರೋದು. ನಾವ್ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಇದ್ರ ಹಿಂದೆ ಯಾರೇ ಇದ್ರೂ ಕೂಡ ಅವ್ರನ್ನ ಇಲ್ಲಿಂದ ಬಹಿಷ್ಕಾರ ಹಾಕ್ಬೇಕು.
ಅಲ್ಲ, ನಾವು ಹೆದರ್ಕೊಂಡು ಹೀಗೆ ಇರೋದಕ್ಕಾಗಲ್ಲ. ನಾವೆಲ್ಲ ಸೇರಿ ಹೋಗಿ ನೋಡೋಣ ರಾತ್ರಿ ಗದ್ದೆಯಲ್ಲಿ ಏನಾಗ್ತಿದೆ ಅಂತ. ಚಂಪಾಳ ಮಾತನ್ನ ಕೇಳಿ ಜಮೀನ್ದಾರ ವೀರೇಂದ್ರ ಪ್ರತಾಪನ ಸೊಸೆ ಸುಮಿತ್ರಾ ಆಳವಾಗಿ ಯೋಚನೆ ಮಾಡ್ತಾ, ಹೌದು, ನಾವು ನಂದಪುರ ಕಾಪಾಡ್ಬೇಕಂದ್ರೆ ನಾವು ಆ ರಹಸ್ಯನ ತಿಳ್ಕೊಳ್ಳೇಬೇಕು. ನಾನು ಚಂಪಾ ನಿರ್ಧರಿಸಿದ್ದೇವೆ. ನಾವೆಲ್ಲರೂ ಸೇರಿ ರಹಸ್ಯ ತಿಳ್ಕೊಂಡು ಸಮಸ್ಯೆನ ಬಗೆಹರಿಸಲೇಬೇಕು. ಹೀಗೆ ಹೇಳಿ ಚಂಪಾ ತನ್ನ ಮಾವನ ಕಿವಿಯಲ್ಲಿ ತನ್ನ ಮತ್ತೆ ಚಂಪಾಳ ಯೋಜನೆಯನ್ನ ವಿವರಿಸ್ತಾಳೆ.
ನನ್ನ ಸೊಸೆ ಹೇಳಿರೋದು ಸರಿಯಾಗಿದೆ ಅನ್ನಿಸ್ತಾ ಇದೆ. ನನ್ನ ಸೊಸೆ ಚಂಪಾ ಹೇಳಿರೋ ಮಾತಲ್ಲಿ ನನಗೆ ಖಂಡಿತ ನಂಬಿಕೆ ಇದೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಿಮ್ಮಿಬ್ಬರ ಸಹಾಯದಿಂದ ಈ ರಹಸ್ಯನ ಬಯಲು ಮಾಡ್ಬೋದು ಅಂತ. ಯಾಕಂದ್ರೆ ನಿಮ್ಮಿಬ್ಬರಿಂದಾನೇ ಈ ರಹಸ್ಯ ಬಯಲಾಗುತ್ತೆ.
ಚಂಪಾ ಮತ್ತು ಸುಮಿತ್ರಾ ಗದ್ದೆಗೆ ಹೋಗುವುದರ ಬಗ್ಗೆ ಮಾತನಾಡ್ತಿದ್ರು. ಚಂಪಾ, ನೀನ್ ನಿಜವಾಗ್ಲೂ ರೆಡಿನಾ? ನಿಜವಾಗ್ಲೂ ಯಾವ್ದಾದ್ರು ಶಕ್ತಿ ನಮ್ಮ ಗದ್ದೆಯನ್ನ ಹಾಳು ಮಾಡ್ತಾ ಇದ್ರೆ ನಾವು ತುಂಬಾ ಹುಷಾರಾಗಿರ್ಬೇಕು. ಭಯ ಪಟ್ರೆ ಏನೂ ಆಗೋದಿಲ್ಲ ಸುಮಿತ್ರಕ್ಕ. ಬನ್ನಿ ಹೋಗೋಣ, ಆ ರಹಸ್ಯವಾದ ಬೆಳಕು ಎಲ್ಲಿಂದ ಬರುತ್ತೆ ನೋಡೋಣ. ಇಬ್ಬರು ಗದ್ದೆಯ ಬಳಿ ಹೋಗ್ತಾರೆ. ಅಲ್ಲಿ ಬೆಳಕು ಬರ್ತಾ ಇರುತ್ತೆ. ಸಡನ್ನಾಗಿ ಜೋರಾಗಿ ಗಾಳಿ ಬೀಸುತ್ತೆ. ಕಬ್ಬಿನ ಗದ್ದೆ ಗಾಳಿಗೆ ಅಲ್ಲಾಡತ್ತೆ. ಇದ್ದಕ್ಕಿದ್ದಂತೆ ಇಷ್ಟು ಜೋರಾಗಿ ಗಾಳಿ ಹೇಗೆ ಬಂತು? ಇಲ್ಲೇನೋ ಸಮಸ್ಯೆ ಇದೆ, ನಾವು ಒಳಗೆ ಹೋಗಿ ನೋಡ್ಬೇಕೀಗ. ಇಬ್ಬರು ಕಬ್ಬಿನ ಗದ್ದೆಯ ಒಳಗೆ ಹೋಗ್ತಾರೆ. ನೋಡ್ತಿದ್ದ ಹಾಗೆ ಕಬ್ಬಿನ ಗದ್ದೆಯ ಮಧ್ಯದಲ್ಲಿ ಕಪ್ಪಗಿನ ನೆರಳು ನಿಂತಿತ್ತು. ಇದ್ದಕ್ಕಿದ್ದಂತೆ ಬೆಳಕು ಮಾಯವಾಗುತ್ತೆ. ನಂತರ ಎಲ್ಲವೂ ಶಾಂತವಾಗತ್ತೆ. ಈಗ ಏನ್ ಮಾಡೋದು? ನಾವು ರಾಮದಾಸ್ ಬಾಬಾ ಹತ್ರ ಮಾತನಾಡಬೇಕು, ಅವರಿಗೆ ಗೊತ್ತಿರಬಹುದು. ಪ್ರಾಚೀನ ಶಿವಮಂದಿರದಲ್ಲಿ ರಾಮದಾಸ್ ಬಾಬಾ ಕುಳಿತುಕೊಂಡಿದ್ರು. ಸುಮಿತ್ರಾ ಮತ್ತೆ ಚಂಪಾ ಅವರ ಎದುರಿಗೆ ನಿಂತಿದ್ರು.
ಮಕ್ಕಳ, ನನಗೆ ಗೊತ್ತಿತ್ತು ನೀವು ಖಂಡಿತವಾಗ್ಲೂ ಬಂದೇ ಬರ್ತೀರಾ ಅಂತ. ಈ ಗದ್ದೆಯಲ್ಲಿ ನಡೀತಾ ಇರೋ ವಿಷಯ ಅದು ಖಂಡಿತವಾಗ್ಲೂ ಸಾಮಾನ್ಯವಲ್ಲ.
ಬಾಬಾ, ನಿಮಗೆಲ್ಲವೂ ಈಗಾಗಲೇ ತಿಳಿದಿದೆಯಾ?
ಈ ರಹಸ್ಯ ತುಂಬ ಹಳೇದು ಕಣಮ್ಮ. ದೇವಸ್ಥಾನದ ಹಿಂದೆ ಒಂದು ಡಬ್ಬಿ ಇದೆ, ಅದನ್ನ ವರ್ಷಗಳಿಂದ ಯಾರೂ ಮುಟ್ಟಿಲ್ಲ. ಈ ರಹಸ್ಯದ ಉತ್ತರ ಅದರಲ್ಲೇ ಸಿಗಬಹುದು.
ಮತ್ತಿನ್ಯಾಕ್ ತಡ, ನಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ. ಮಂದಿರದ ಕೆಳಗೆ ಅಂಧಕಾರದ ರೂಮಿನಲ್ಲಿ ಒಂದು ಕಟ್ಟಿಗೆಯ ಟ್ರಂಕನ್ನ ಇರಿಸಲಾಗಿತ್ತು. ಎಲ್ಲ ಕಡೆ ತುಂಬಾ ಧೂಳಿತ್ತು. ಬಾಬಾ, ಈ ಟ್ರಂಕ್ನಲ್ಲೇ ನಮಗೆಲ್ಲದಕ್ಕೂ ಉತ್ತರ ಸಿಗುತ್ತಾ?
ಹಾ, ಈ ಡಬ್ಬದಲ್ಲಿ ಈ ಊರಿನ ಹಳೆಯ ರಹಸ್ಯಗಳನ್ನ ಬಚ್ಚಿಡಲಾಗಿದೆ. ಇದನ್ನ ತೆಗೀರಿ.
ಸುಮಿತ್ರಾ ನಿಧಾನವಾಗಿ ಟ್ರಂಕನ್ನ ತೆಗಿತಾಳೆ. ಅದರ ಒಳಗೆ ಹಳೆಯದಾದಂತಹ ಕಂಚಿನ ಜೀಕಳಿ ಸಿಗತ್ತೆ. ಇದೇನಿದು? ಇದು ಕಂಚಿನ ಜೀಕಳಿಯ ಥರ ಕಾಣ್ತಾ ಇದೆ.
ಹೌದು, ಇದು ಅದೇ ವಸ್ತು ಕಣಮ್ಮ. ಆದರೆ ಇದು ಸಾಮಾನ್ಯವಾದ ವಸ್ತುವಲ್ಲ. ವರ್ಷಗಳ ಹಿಂದೆ ಈ ಊರಿಗೆ ಸಂಕಷ್ಟ ಎದುರಾದಾಗ ಆ ಸಂಕಷ್ಟವನ್ನು ದೂರ ಮಾಡೋದಕ್ಕೆ ಒಬ್ಬ ಚಮತ್ಕಾರಿ ವ್ಯಕ್ತಿ ಈ ಪ್ರಸಿದ್ಧವಾದ ವಸ್ತುವನ್ನ ತಯಾರು ಮಾಡಿದ್ದ.
ಅಂದ್ರೆ ಈ ಜೀಕಳಿ ಸತ್ಯವನ್ನ ಹೇಳೋದಕ್ಕೆ ಶಕ್ತಿ ಕೊಡುತ್ತಾ?
ಹೌದು, ಒಂದು ವೇಳೆ ನೀನು ಇದನ್ನ ಸರಿಯಾಗಿ ಉಪಯೋಗಿಸಿದ್ರೆ ನಿನಗೆ ಯಾವ ರಹಸ್ಯ ಬೇಕೋ ಆ ರಹಸ್ಯ ಎಲ್ಲವೂ ಕೂಡ ಬಯಲಾಗ್ಬಿಡುತ್ತೆ.
ಹೌದು, ಈಗ ನಾವು ಈ ಹಳ್ಳಿಯಲ್ಲಿ ಅಡಗಿರುವ ರಹಸ್ಯವನ್ನ ಆಚೆ ತೆಗಿಬಹುದು. ಇಬ್ರು ಒಬ್ರನ್ನೊಬ್ರು ನೋಡ್ಕೊಳ್ತಾರೆ. ಇಬ್ಬರಲ್ಲೂ ಸಂತೋಷ ಹಾಗೂ ಆತ್ಮವಿಶ್ವಾಸ ಮೂಡುತ್ತೆ. ನಂದಪುರದ ಕಬ್ಬಿನ ಗದ್ದೆಯಲ್ಲಿ ಚಂಪಾ ಮತ್ತು ಸುಮಿತ್ರಾ ಕಬ್ಬಿನ ಗದ್ದೆಯಲ್ಲಿ ಅಡಗಿ ಕೂತ್ಕೊಳ್ತಾರೆ. ಎಲ್ಲ ಕಡೆ ಶಾಂತವಾಗಿತ್ತು. ನಿಧಾನವಾಗಿ ಗಾಳಿ ಬೀಸ್ತಿತ್ತು. ಕೆಲವೊಂದು ಕಡೆ ಕಬ್ಬಿನ ಜಲ್ಲೆ ಅಲ್ಲಾಡುವ ಸದ್ದು ಬರ್ತಾ ಇತ್ತು.
ಸುಮಿತ್ರಾ ಅಕ್ಕ, ಸದ್ಯಕ್ಕೇನೂ ಕಾಣಿಸ್ತಾ ಇಲ್ಲ. ನಾವು ತಪ್ಪು ತಿಳ್ಕೊಳ್ತಾ ಇಲ್ಲ ತಾನೇ? ಧೈರ್ಯವಾಗಿರು ಚಂಪಾ, ಈಗ ಏನೇ ಇದ್ರೂ ಸತ್ಯ ಆಚೆ ಬರುತ್ತೆ. ಆಗ ದೂರದಲ್ಲಿ ಒಬ್ಬ ವ್ಯಕ್ತಿ ನಡೆಯುವ ಸದ್ದು ಕೇಳಿ ಬರುತ್ತೆ. ಚಂಪಾ ಮತ್ತೆ ಸುಮಿತ್ರಾ ಅಲರ್ಟ್ ಆಗ್ತಾರೆ. ಗಮನಿಸಿ ನೋಡಿದಾಗ ಒಂದು ನೆರಳು ಕಾಣಿಸುತ್ತೆ. ಗದ್ದೆಗೆ ಯಾರೋ ಏನೋ ಹಾಕ್ತಿದ್ರು. ನೋಡಿ ಅಕ್ಕ, ಅದೇ ರಹಸ್ಯಮಯ ನೆರಳು. ಈ ವ್ಯಕ್ತಿ ಗದ್ದೆಗೆ ಏನೋ ಮಾಡ್ತಾ ಇದ್ದಾನೆ. ಹೌದು, ಇದು ಅದೇ ವ್ಯಕ್ತಿ. ಹಳ್ಳಿ ಜನ ಇವನನ್ನ ನೆರಳು ಅಂತ ಭಾವಿಸಿದ್ದಾರೆ. ಇವತ್ತು ಸತ್ಯ ಆಚೆ ಬಂದೇ ಬರುತ್ತೆ. ಆ ಮನುಷ್ಯ ಗದ್ದೆಯಿಂದ ಆಚೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಸುಮಿತ್ರಾ ತಾಜಾ ಕಬ್ಬಿನ ರಸವನ್ನ ಜೀಕಳಿಯಿಂದ ಅವನ ಮೇಲೆ ಎರಚ್ತಾಳೆ.
ಅಯ್ಯೋ, ಇದೇನ್ ಮಾಡ್ಬಿಟ್ರಿ ನೀವು? ನನಗೇನೋ ವಿಚಿತ್ರ ಅನ್ನಿಸ್ತಾ ಇದೆ. ನನಗೇನು ಅನ್ನಿಸ್ತಾ ಇದೆ ಅಂದ್ರೆ ಎಲ್ಲ ನಿಜ ಹೇಳ್ಬಿಡ್ಬೇಕು ಅನ್ನಿಸ್ತಾ ಇದೆ.
ಈಗ ಸತ್ಯ ಎಲ್ಲರ ಮುಂದೆ ಬರಲಿದೆ.
ಹೌದೌದು, ನಾನೇ ಇದನ್ನೆಲ್ಲ ಮಾಡಿದ್ದು. ನಾನೇನು ಅನ್ಕಂಡೆ ಅಂದ್ರೆ ಈ ಫಸಲೆಲ್ಲ ಹಾಳಾಗಬೇಕು ಅಂತ. ಯಾಕಂದ್ರೆ ಊರಿನ ಜನ ಎಲ್ಲ ನನ್ನ ಹತ್ರ ಸಕ್ಕರೆ ಖರೀದಿ ಮಾಡಬೇಕು ಅಂತ.
ಆ ವ್ಯಕ್ತಿ ಇದ್ದಕ್ಕಿದ್ದಂತೆ ಭಯ ಬೀಳ್ತಾನೆ. ಮುಖ್ಯ ಬಲರಾಜ್ ಸಿಂಗ್, ಜಮೀನ್ದಾರ್ ವೀರೇಂದ್ರ ಪ್ರತಾಪ್, ರಘುನಾಥ್ ಕಾಕಾ ಮತ್ತು ಹಳ್ಳಿಯ ಜನಗಳು ಎಲ್ಲರೂ ಅಲ್ಲಿಗೆ ಬರ್ತಾರೆ. ಯಾಕಂದ್ರೆ ಸುಮಿತ್ರಾ ಮತ್ತೆ ಚಂಪಾ ಅವರೆಲ್ಲರಿಗೂ ಅಲ್ಲಿ ಅಡಿಗೆ ಕೂರೋದಕ್ಕೆ ಹೇಳಿದ್ರು.
ಯಾರ್ ನೀನು? ನಮ್ಮ ಫಸಲ್ನೆಲ್ಲ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದವನು.
ಹಳ್ಳಿ ಜನ ಟಾರ್ಚ್ ಹಾಕಿ ನೋಡ್ತಾರೆ. ಆ ವ್ಯಕ್ತಿಯ ಮುಖ ನೀಟಾಗಿ ಕಾಣಿಸತ್ತೆ. ಅದು ಬೇರೆ ಯಾರೂ ಅಲ್ಲ, ಗ್ರಾಮದ ಸಾಹುಕಾರ ನರೇಶ್ ಆಗಿದ್ದ.
ಸಾಹುಕಾರ ನರೇಶನ? ನನ್ನನ್ನು ಕ್ಷಮಿಸ್ಬಿಡಿ, ನಾನು ನನ್ನ ವ್ಯಾಪಾರನ ಹೆಚ್ಚಿಗೆ ಮಾಡಬೇಕು ಅಂತಿದ್ದೆ. ನಾನೇ ನಿಮ್ಮ ಗದ್ದೆಗೆ ದಿನ ಕೆಮಿಕಲ್ ಹಾಕ್ತಿದ್ದೆ, ನಿಮ್ಮ ಕಬ್ಬಿನ ರುಚಿ ಹಾಳಾಗ್ಲಿ ಅಂತ. ಮತ್ತೆ ನಮ್ಮ ಗದ್ದೆಯಿಂದ ಬರ್ತಾ ಇದ್ದಿದ್ದ ಆ ಬೆಳಕು, ಅದು ನಮ್ಮ ಹುಡುಗರ ಕೆಲಸ ಆಗಿತ್ತು. ನಾನೇನು ಅನ್ಕೊಂಡಿದ್ದೆ ಅಂತಂದ್ರೆ ಇಲ್ಲಿ ಬರೋರೆಲ್ಲ ಹೆದರ್ಬೇಕು ಅಂತ, ಮತ್ತೆ ನಾನು ಮಾಡ್ತಾ ಇರೋ ಕೆಲಸ ಯಾರಿಗೂ ಕಾಣಿಸ್ಬಾರ್ದು ಅಂತ. ನಾಚಿಕೆ ಆಗ್ಬೇಕು ನಿನಗೆ ನರೇಶ್. ಊರಿನ ಜನ ಇಷ್ಟೊಂದು ಕಷ್ಟಪಡ್ತಾ ಇರೋದು ಕಣ್ಣು ಕಾಣಿಸ್ತಿಲ್ವಾ?
ಇವನಿಗೆ ಶಿಕ್ಷೆ ಆಗ್ಲೇಬೇಕು, ಹಳ್ಳಿಯಿಂದ ಬಹಿಷ್ಕಾರ ಮಾಡಿ. ಬಲರಾಜ್ ಸಿಂಗ್ ಅವನನ್ನ ಹಳ್ಳಿಯಿಂದ ಬಹಿಷ್ಕಾರವನ್ನ ಮಾಡ್ತಾನೆ. ನರೇಶ್ ದುಃಖದಿಂದ ಅಳ್ತಾ ಹಳ್ಳಿಯನ್ನ ಬಿಟ್ಟು ಹೋಗ್ತಾನೆ. ಸ್ವಲ್ಪ ದಿನದ ನಂತರ ಹಳ್ಳಿಯಲ್ಲಿ ಮೊದಲಿನ ಹಾಗೆ ಸಂತೋಷದ ವಾತಾವರಣ. ಕಬ್ಬಿನ ಗದ್ದೆ ಹಸಿರಾಗಿ ಕಾಣ್ತಿತ್ತು. ಹಳ್ಳಿಯ ಜನರೆಲ್ಲ ಸ ಚಂಪಾ ಮತ್ತು ಸುಮಿತ್ರಾ ಮಂದಿರದ ಬಳಿ ನಿಂತಿದ್ರು. ಅವಳ ಕೈಯಲ್ಲಿ ಕಬ್ಬಿನ ಜೀಕಳಿ ಇತ್ತು. ಇವತ್ತು ಹಳ್ಳಿಯ ಸಿಹಿ ಮರಳಿ ಬಂದಿದೆ. ಇದೆಲ್ಲವೂ ಈ ಕಬ್ಬಿನ ಜೀಕಳಿಯಿಂದ ಸಾಧ್ಯವಾಗಿತ್ತು. ಬಲರಾಜ್ ಸಿಂಗ್ ಮಂದಿರದ ಪೂಜಾರಿಯ ಬಳಿ ಹೇಳ್ತಾನೆ,
ಇದು ಸಾಧಾರಣವಾದ ವಸ್ತು ಅಲ್ಲ. ನಾವಿದನ್ನ ದೇವ್ರ ಗುಡಿ ಒಳಗಡೆ ಇಡಬೇಕು. ಯಾಕಂದ್ರೆ ನಾವು ಇನ್ನೊಬ್ಬರಿಂದ ಮತ್ತೆ ಮೋಸ ಹೋಗ್ಬಾರ್ದು.
ಪೂಜಾರಿ ತಲೆಯಲ್ಲಾಡಿಸ್ತಾರೆ. ಕಬ್ಬಿನ ಜೀಕಳಿಯನ್ನ ದೇವರ ಗರ್ಭಗುಡಿಯಲ್ಲಿ ಇಡ್ತಾರೆ. ಹಳ್ಳಿಯವರೆಲ್ಲ ಸೇರಿ ಆ ದೇವರಿಗೆ ಕೈ ಮುಗೀತಾರೆ.
ಇವತ್ತು ನಮ್ಮ ನಂದಪುರ ಒಂದೊಳ್ಳೆ ಪಾಠ ಕಲ್ತಿದೆ. ದುರಾಸೆ ಮಾಡೋದ್ರಿಂದ ಯಾರೂ ಉದ್ಧಾರ ಆಗಲ್ಲ ಅಂತ.
ಮತ್ತೆ ಸತ್ಯನೂ ಕೂಡ ಯಾರು ಯಾರಿಂದನೂ ಮುಚ್ಚಿಡಕ್ಕಾಗಲ್ಲ. ಸರಿಯಾದ ಸಮಯ ಬಂತು ಅಂತಂದ್ರೆ ನಿಜ ಎಲ್ಲರೆದುರುಗಡೆನೂ ಬಂದ್ಬಿಡುತ್ತೆ.
ಹಳ್ಳಿಯಲ್ಲಿ ಸಂತೋಷದ ವಾತಾವರಣ ಸೃಷ್ಟಿಯಾಗತ್ತೆ. ಮಕ್ಕಳು ಆಟ ಆಡ್ತಾರೆ, ರೈತರು ಮತ್ತೆ ಗದ್ದೆಯಲ್ಲಿ ಕೆಲಸ ಮಾಡ್ತಾರೆ. ಹಳ್ಳಿಯ ಸಿಹಿ ಮರಳಿ ಬರುತ್ತೆ.
Koo Koo T V.